ಜಾತಿ ದಂಗಲ್ ಮಧ್ಯೆ ವೀರಶೈವ ಲಿಂಗಾಯತರ ಒಗ್ಗಟ್ಟು. ಹುಬ್ಬಳ್ಳಿಯಲ್ಲಿ ವೀರಶೈವ ಲಿಂಗಾಯತರ ಏಕತಾ ಸಮಾವೇಶ ದಿಂಗಾಲೇಶ್ವರ ಸ್ವಾಮೀಜಿ ನೇತೃತ್ವದಲ್ಲಿ ಬೃಹತ್ ಮೆರವಣಿಗೆ ನಡೆಯಿತು. 3000 ಮಠದಿಂದ ನೆಹರು ಮೈದಾನದ ತನಕ ಮೆರವಣಿಗೆ ನಡೆಯಿತು. ಮೆರವಣಿಗೆಯಲ್ಲಿ 1000ಕ್ಕೂ ಹೆಚ್ಚು ಸ್ವಾಮೀಜಿಗಳು ಭಾಗಿಯಾಗಿದ್ರು. ಜಾತಿ ಗಣತಿ ಕಾಲಂ ಬಗ್ಗೆ ವೀರಶೈವ ಲಿಂಗಾಯತರು ಗೊಂದಲ ವ್ಯಕ್ತಪಡಿಸಿದ್ದಾರೆ. ಗೊಂದಲಕ್ಕೆ ಇವತ್ತಿನ ಸಭೆಯಲ್ಲಿ ಒಮ್ಮತದ ನಿರ್ಣಯ ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಧರ್ಮ ಕಾಲಂನಲ್ಲಿ ಏನಂತ ಬರೆಸಬೇಕು ಅನ್ನೋ ಗೊಂದಲ ಇವತ್ತಿನ ಏಕತಾ ಸಮಾವೇಶದಲ್ಲಿ ಈ ಬಗ್ಗೆ ಅಂತಿಮ ನಿರ್ಣಯ ತೆಗೆದುಕೊಳ್ಳೋ ಸಾಧ್ಯತೆ ಇದೆ. ಏಕತಾ ಸಮಾವೇಶದ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. 3000 ಮಠದಿಂದ ನಡೆದಂತಹ ಮೆರವಣಿಗೆ ಇದು. ಜಾತಿ ಗಣತಿ ಬಗ್ಗೆ ಸಮುದಾಯದಲ್ಲೂ ಕೂಡ ಒಂದಷ್ಟು ಗೊಂದಲ ಇದೆ. ಧರ್ಮ ಕಾಲಂನಲ್ಲಿ ಏನು ಬರೆಸಬೇಕು ಅಂತ ಈ ಗೊಂದಲದ ಬಗ್ಗೆ ಇವತ್ತಿನ ಈ ಸಭೆಯಲ್ಲಿ ಅಂತಿಮ ನಿರ್ಣಯ ತೆಗೆದುಕೊಳ್ಳುವಂತಹ ಸಾಧ್ಯತೆ ಇದೆ. ದಿಂಗಾಲೇಶ್ವರ ಸ್ವಾಮೀಜಿಗಳ ನೇತೃತ್ವದಲ್ಲಿ ಬೃಹತ್ ಮೆರವಣಿಗೆ ನಡೆಯಿತು. ಮೆರವಣಿಗೆಯ ದೃಶ್ಯವನ್ನ ನೋಡ್ತಾ ಇದ್ರಿ. 3000 ಮಠದಿಂದ ನೆಹರು ಮೈದಾನದ ತನಕ ಮೆರವಣಿಗೆ ನಡೆಯಿತು. ಸಾವಿರಾರು ಸ್ವಾಮೀಜಿಗಳು ಈ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ರು. ಇನ್ನು ಜಾತಿ ಗಣತಿಯಲ್ಲಿ ಧರ್ಮ ಕಾಲಂನಲ್ಲಿ ಏನು ಬರೆಸಬೇಕು? ವೀರಶೈವ ಲಿಂಗಾಯತರಲ್ಲಿ ಒಂದಷ್ಟು ಗೊಂದಲ ಇದೆ. ಗೊಂದಲಕ್ಕೆ ಇವತ್ತಿನ ಸಭೆಯಲ್ಲಿ ಒಮ್ಮತದ ನಿರ್ಣಯ ತೆಗೆದುಕೊಳ್ಳುವಂತಹ ಸಾಧ್ಯತೆ ಇದೆ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ. ಏಕತಾ ಸಮಾವೇಶದಲ್ಲಿ ಪಾಲ್ಗೊಂಡಂತಹ ಜನಸಾಗರ ಜೊತೆಗೆ ಸಾವಿರಾರು ಸಂಖ್ಯೆಯಲ್ಲಿ ಸ್ವಾಮೀಜಿಗಳು ಭಾಗಿಯಾಗಿದ್ರು ಈ ಸಮಾವೇಶದಲ್ಲಿ. ಈ ಮೂಲಕ ಲಿಂಗಾಯತರ, ವೀರಶೈವ ಲಿಂಗಾಯತರ ಒಗ್ಗಟ್ಟು ಪ್ರದರ್ಶನ ನಡೀತು ಹುಬ್ಬಳ್ಳಿಯಲ್ಲಿ. ಜಾತಿ ದಂಗಲ್ನ ಮಧ್ಯೆ ವೀರಶೈವ ಲಿಂಗಾಯತರ ಒಗ್ಗಟ್ಟು ಪ್ರದರ್ಶನ ಆಯಿತು.
ಸಮಾವೇಶಕ್ಕೆ ಆಗಮಿಸಿದ ಎಲ್ಲ ಜಗದ್ಗುರುಗಳಿಗೆ, ಪೂಜ್ಯರಿಗೆ, ಆಗಮಿಸಿದ ಎಲ್ಲ ಪಕ್ಷದ ಸಮಾಜದ ನಾಯಕರಿಗೆ, ಆಗಮಿಸಿದ ಎಲ್ಲ ಸಮಸ್ತ ಮಹಾಜನತೆಗೆ ಇದೀಗ ತಾನೇ ನಾವು ಕಾರ್ಯಕ್ರಮವನ್ನ ಆರಂಭ ಮಾಡ್ತಾ ಇದ್ದೇವೆ.
ವೀರಶೈವ ಲಿಂಗಾಯತರ ಏಕತಾ ಸಮಾವೇಶ ಹುಬ್ಬಳ್ಳಿಯಲ್ಲಿ ನಡೆಯಿತು. ದಿಂಗಾಲೇಶ್ವರ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಡೆದಂತ ಬೃಹತ್ ಮೆರವಣಿಗೆ ಇವತ್ತು.
ವೇದಿಕೆ ಮೇಲಿರುವ ಎಲ್ಲ ಜಗದ್ಗುರುಗಳು, ಎಲ್ಲ ಮಠಾಧಿಪತಿಗಳು ಮತ್ತು ತಾವು ಎದ್ದು ನಿಂದಿರಬೇಕು. ಇದೀಗ ಮಹಾಸಭಾ ಗೀತೆ ಪ್ರಾರಂಭ ಆಗ್ತದೆ. ಮಹಾಸಭಾ ಗೀತೆಯನ್ನ ಹಾಕಬೇಕು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.